ನಮಸ್ಕಾರ, ನಾನು ನಿಮ್ಮ Dr. Lokesh Rathod. BA ಮೊದಲ ಸೆಮೆಸ್ಟರ್ನ ಸೂಕ್ಷ್ಮ ಅರ್ಥಶಾಸ್ತ್ರ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಅದರಲ್ಲಿ ಪ್ರಮುಖವಾಗಿ ಅರ್ಥಶಾಸ್ತ್ರದ ವ್ಯಾಖ್ಯೆಗಳು, ಅದರಲ್ಲಿ ಯೋಗಕ್ಷೇಮ ವ್ಯಾಖ್ಯಾನ ಬಗ್ಗೆ ಇವತ್ತಿನ ಕ್ಲಾಸಲ್ಲಿ ತಿಳ್ಕೊಳ್ಳೋಣ. ನನ್ನ ಚಾನಲನ್ನು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ Dr. Lokesh Rathod ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅರ್ಥಶಾಸ್ತ್ರದಲ್ಲಿ ನಾಲ್ಕು ಬಗೆಯ ವ್ಯಾಖ್ಯಾನಗಳಿದ್ದಾವೆ. ಈಗಾಗಲೇ ಮೊದಲನೇ ವ್ಯಾಖ್ಯೆಯನ್ನು ನಾವು ತಿಳಿದುಕೊಂಡಿದ್ದೀವಿ. ಇವತ್ತು ಅರ್ಥಶಾಸ್ತ್ರದ ಎರಡನೆಯ ವ್ಯಾಖ್ಯೆಯಾಗಿರ್ತಕ್ಕಂತಹ ಯೋಗಕ್ಷೇಮ ವ್ಯಾಖ್ಯಾನವನ್ನು ನಾವು ತಿಳಿದುಕೊಳ್ಳೋಣ. ಯೋಗಕ್ಷೇಮ ವ್ಯಾಖ್ಯಾನ, ವೆಲ್ಫೇರ್ ಡೆಫಿನಿಷನ್, ಇದನ್ನು ಪ್ರತಿಪಾದನೆ ಮಾಡಿದಂತಹ ಅರ್ಥಶಾಸ್ತ್ರಜ್ಞ ಯಾರಂದರೆ ಆಲ್ಫ್ರೆಡ್ ಮಾರ್ಷಲ್ರವರು. ಇವರ ಜೊತೆಗೆ A.C. ಪಿಗೋ, ಎಡ್ರಿನ್ ಕ್ಯಾನನ್, ಬೆವರಿಜ್ ಮೊದಲಾದವರು ಅರ್ಥಶಾಸ್ತ್ರಜ್ಞರು ಈ ಯೋಗಕ್ಷೇಮ ವ್ಯಾಖ್ಯಾನವನ್ನು ನೀಡಿದ್ದಾರೆ. ಈ ವ್ಯಾಖ್ಯಾನವನ್ನು ಮಾರ್ಷಲ್ ವ್ಯಾಖ್ಯಾನ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಈ ವ್ಯಾಖ್ಯೆ ಅಸ್ತಿತ್ವಕ್ಕೆ ಬರಬೇಕಾದರೆ ಮಾರ್ಷಲ್ರವರು ತಮ್ಮದೇ ಆದ ಕೊಡುಗೆಯನ್ನು ಇಲ್ಲಿ ನೀಡಿದ್ದಾರೆ. ಆದ್ದರಿಂದ ಇದನ್ನು ಮಾರ್ಷಲ್ ವ್ಯಾಖ್ಯಾನ ಎಂದೇ ಕರೆಯಲಾಗುತ್ತದೆ. ಜೊತೆಗೆ ಮೇಲಿನ ಎಲ್ಲ ಅರ್ಥಶಾಸ್ತ್ರಜ್ಞರು ನವಸಂಪ್ರದಾಯ ಪಂಥಕ್ಕೆ ಸೇರಿದವರಾಗಿದ್ದಾರೆ. All economist as neo classical economist ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಈ ವ್ಯಾಖ್ಯೆಯನ್ನು ನವಸಂಪ್ರದಾಯ ಪಂಥದ ವ್ಯಾಖ್ಯೆ ಎಂದು ಕೂಡ ಕರೆಯಲಾಗುತ್ತೆ. ಸಂಪತ್ತಿನ ವ್ಯಾಖ್ಯಾನದಿಂದ ಅರ್ಥಶಾಸ್ತ್ರಕ್ಕೆ ಬಂದಿದ್ದ ಅಪಕೀರ್ತಿಯನ್ನು ಹೋಗಲಾಡಿಸಲಿಕ್ಕೆ ಅದನ್ನು ಜನಪ್ರಿಯ ವಿಜ್ಞಾನವನ್ನಾಗಿಸಿದ ಕೀರ್ತಿ ಡಾಕ್ಟರ್ ಅಲ್ಫ್ರೆಡ್ ಮಾರ್ಷಲ್ರವರಿಗೆ ಸಲ್ಲುತ್ತದೆ. ಮಾರ್ಷಲ್ ಮತ್ತು ಅವರ ಅನುಯಾಯಿಗಳು ಸಂಪತ್ತಿಗಿಂತಲೂ ಮಾನವನ ಯೋಗಕ್ಷೇಮಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ. ಈ ವ್ಯಾಖ್ಯಾನವನ್ನು ಯೋಗಕ್ಷೇಮ ವ್ಯಾಖ್ಯೆ ಎಂದು ಕರೆಯುತ್ತಾರೆ. ಯಾಕಂದರೆ ಯೋಗಕ್ಷೇಮ ವ್ಯಾಖ್ಯೆ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಗೆ ಯಾವ ರೀತಿಯ ಆಗಿ ಸಂಪತ್ತು ಅವಶ್ಯಕತೆ ಇದೆಯೋ ಹಾಗೆ ಅವನ ಯೋಗಕ್ಷೇಮವು ಕೂಡ ಅಷ್ಟೇ ಅವಶ್ಯಕಾರಿಯಾಗಿರುತ್ತದೆ. ಯಾಕಂದರೆ ಅವನು ಆರೋಗ್ಯವಂತನಾಗಿರಲಿಲ್ಲ ಅಂದರೆ ಯಾವುದೇ ಸಂಪತ್ತನ್ನು ಅವನು ಉಳಿಸಿಕೊಂಡು ಹೋದರೂ ಕೂಡ ಆರೋಗ್ಯವಂತನಾಗದೇ ಇದ್ದರೆ ಅದು ಯಾವುದಕ್ಕೂ ಬಳಕೆ ಆಗೋದಿಲ್ಲ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಆದ್ದರಿಂದ ಈ ಯೋಗಕ್ಷೇಮ ವ್ಯಾಖ್ಯಾನದ ಮುಂದುವರಿದ ಭಾಗ. ಮಾರ್ಷಲ್ ಅವರು ತಮ್ಮ ಹೆಸರಾಂತ ಗ್ರಂಥ the principles of ಎಕನಾಮಿಕ್ಸನ್ನು 1890ರಲ್ಲಿ ಪ್ರಕಟಿಸಿದ್ದಾರೆ. The principles of economics ಅನ್ನೋದನ್ನು ಕನ್ನಡದಲ್ಲಿ ಅರ್ಥಶಾಸ್ತ್ರದ ತತ್ವಗಳು ಅಂತಕ್ಕಂತಹ ಗ್ರಂಥವನ್ನು 1890ರಲ್ಲಿ ಪ್ರಕಟಣೆ ಮಾಡಿದ್ದಾರೆ. ಅವರ ಪ್ರಕಾರ ರಾಜಕೀಯ ಅರ್ಥಶಾಸ್ತ್ರ ಅಥವಾ ಅರ್ಥಶಾಸ್ತ್ರ ಇದು ಮಾನವನ ಜೀವನದ ದೈನಂದಿನ ವ್ಯವಹಾರಗಳನ್ನು ಕುರಿತು ಅಭ್ಯಸಿಸುತ್ತದೆ ಎನ್ನುವುದನ್ನು ಮಾರ್ಷಲ್ರವರು ಅಭಿಪ್ರಾಯ ವ್ಯಕ್ತಪಡಿಸುತ್ತಾರೆ. ಅಂದರೆ ಮಾನವನ ಕಲ್ಯಾಣಕ್ಕೆ ಬೇಕಾಗುವಂತಹ ಭೌತಿಕ ವಸ್ತುಗಳ ಗಳಿಕೆ ಮತ್ತು ಅವುಗಳ ಉಪಯೋಗದ ವಿಷಯದಲ್ಲಿ ವ್ಯಕ್ತಿ ಮತ್ತು ಸಮಾಜ ನಿರ್ವಹಿಸುವ ಕ್ರಿಯೆಗಳನ್ನು ಅದು ಪರಿಶೀಲಿಸುತ್ತದೆ ಅನ್ನೋದನ್ನು ಇವರು ತಮ್ಮ ಅಭಿಪ್ರಾಯದಲ್ಲಿ ವ್ಯಕ್ತಪಡಿಸ್ತಾರೆ. ಹಾಗಾಗಿ ಇವರ ಅಭಿಪ್ರಾಯವನ್ನು ಪರಿಗಣನೆಗೆ ತೆಗೆದುಕೊಂಡಾಗ ಒಬ್ಬ ವ್ಯಕ್ತಿಗೆ ಭೌತಿಕ ವಸ್ತುಗಳ ಜೊತೆಗೆ ಅಭೌತಿಕ ವಸ್ತುಗಳು ಯಾವ ರೀತಿಯ ವ್ಯತ್ಯಾಸಗಳು ಇರುತ್ತವೆ ಅನ್ನೋದನ್ನು ಈ ಒಂದು ಇದರಲ್ಲಿ ವ್ಯಾಖ್ಯೆಯಲ್ಲಿ ತಿಳಿಸಿದ್ದಾರೆ. ಅಂದರೆ ಮಾನವನ ಜೀವನದಲ್ಲಿ ದೈನಂದಿನ ವ್ಯವಹಾರಗಳನ್ನು ಕುರಿತು ಇದು ಅಧ್ಯಯನ ಮಾಡುತ್ತದೆ ಎನ್ನುವುದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಮಾರ್ಷಲ್ರ ವ್ಯಾಖ್ಯಾನವು ಮುಖ್ಯವಾಗಿ ನಾಲ್ಕು ಅಂಶಗಳನ್ನು ಒಳಗೊಂಡಿದೆ. ಅವುಗಳು ಈ ಕೆಳಗಿನಂತೆ ಇವೆ. ಎ, ಅರ್ಥಶಾಸ್ತ್ರ ಸಂಪತ್ತನ್ನು ಗಳಿಸುವುದನ್ನೇ ಆರ್ಥಿಕ ಚಟುವಟಿಕೆಗಳ ಪರಮ ಉದ್ದೇಶವನ್ನಾಗಿ ಪರಿಗಣಿಸುವುದಿಲ್ಲ. ಮಾರ್ಷಲ್ರ ಪ್ರಕಾರ ಸಂಪತ್ತು ಮಾನವನ ಕಲ್ಯಾಣಕ್ಕೋಸ್ಕರ ಇದೆಯೇ ಹೊರತು ಮಾನವ ಸಂಪತ್ತಿಗಲ್ಲ. ಸಂಪತ್ತು ಕೇವಲ ಸಾಧನ ಮಾತ್ರ. ಮಾನವನ ಯೋಗಕ್ಷೇಮನ ಹೆಚ್ಚಿಸುವುದಕ್ಕೆ ಸಂಪತ್ತು ಗಳಿಕೆಯ ಗುರಿ. ಆದ್ದರಿಂದ ಮಾರ್ಷಲ್ರು ಸಂಪತ್ತನ್ನು ಎರಡನೇ ಸ್ಥಾನಕ್ಕೆ ತಳ್ಳಿದ್ದಾರೆ. ಅಂದರೆ ಮಾನವನಿಗೆ ಯೋಗಕ್ಷೇಮ ಮುಖ್ಯವಾಗಿರುತ್ತದೆ ಅನ್ನೋದನ್ನು ಈ ಒಂದು ವ್ಯಾಖ್ಯೆಯಲ್ಲಿ ಹೇಳುತ್ತಿದ್ದಾರೆ. ಎರಡನೇ ಅಂಶ, ಅರ್ಥಶಾಸ್ತ್ರ ಪ್ರೀತಿ ಮತ್ತು ವಿಶ್ವಾಸ ಹೊಂದಿ ಸಹಬಾಳ್ವೆಯನ್ನು ಇಷ್ಟಪಡುವ ಜನಸಾಮಾನ್ಯರನ್ನು ಕುರಿತು ಅಭ್ಯಸಿಸುತ್ತದೆ ಹೊರತು ಸಂಪತ್ತಿಗಾಗಿಯೇ ವರ್ತಿಸುವ ಅರ್ಥ ಮಾನವನಲ್ಲ ಅನ್ನೋದನ್ನು ಎರಡನೇ ಅಂಶದಲ್ಲಿ ಹೇಳ್ತಾರೆ ಯೋಗಕ್ಷೇಮ ವ್ಯಾಖ್ಯೆಯಲ್ಲಿ ಆಲ್ಫ್ರೆಡ್ ಮಾರ್ಷಲ್ರವರು. ಅದೇ ರೀತಿ ಸಿ ಅಂದರೆ ಮೂರನೇ ಅಂಶ, ಅರ್ಥಶಾಸ್ತ್ರ ಒಂದು ಸಮಾಜ ವಿಜ್ಞಾನವಾಗಿದ್ದು ಅದು ಸಮಾಜದಲ್ಲಿ ಜೀವಿಸುವ, ಸಮಾಜದ ಮೇಲೆ ಪ್ರಭಾವ ಬೀರುವ ಮತ್ತು ಪ್ರಭಾವಿತನಾಗುವ ವ್ಯಕ್ತಿಯನ್ನು ಕುರಿತು ಅಭ್ಯಸಿಸುತ್ತದೆ. ಅರ್ಥಶಾಸ್ತ್ರ ಮಾನವನನ್ನು ಸಮಾಜದಿಂದ ಪ್ರತ್ಯೇಕಿಸಿ ಅಭ್ಯಸಿಸುವುದಿಲ್ಲ ಅನ್ನೋದನ್ನು ಇದು ಹೇಳುತ್ತೆ. ಅದೇ ರೀತಿ ನಾಲ್ಕನೇ ಅಂಶದಲ್ಲಿ ಅರ್ಥಶಾಸ್ತ್ರ ಕೇವಲ ಭೌತಿಕ ಯೋಗಕ್ಷೇಮವನ್ನು ಕುರಿತು ಅಭ್ಯಸಿಸುತ್ತದೆ ಹಾಗೂ ಅಭೌತಿಕ ಅಂಶಗಳನ್ನು ನಿರ್ಲಕ್ಷಿಸುತ್ತದೆ ಎನ್ನುವುದನ್ನು ಅವರು ಇಲ್ಲಿ ಸ್ಪಷ್ಟವಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗೆ ಮಾರ್ಷಲ್ ಅವರು ಅರ್ಥಶಾಸ್ತ್ರ ಸಾಮಾನ್ಯ ಜನರ ಮತ್ತು ಅವರ ಭೌತಿಕ ಯೋಗಕ್ಷೇಮದ ಅಧ್ಯಯನವಾಗಿದೆ. ಅದು ಒಂದು ಸಮಾಜ ವಿಜ್ಞಾನ ಎಂದು ತಿಳಿಸಿ, ಮಾನವ ಯೋಗಕ್ಷೇಮದಿಂದ ಅಧ್ಯಯನವೇ ಅರ್ಥಶಾಸ್ತ್ರದ ಗುರಿ ಮತ್ತು ವಸ್ತು ವಿಷಯವಾಗಿರಬೇಕೆಂದು ವಾದಿಸಿದರು. ಮಾರ್ಷಲ್ ಅವರ ಅಭಿಪ್ರಾಯವನ್ನು Professor A.C. Pigou, Edwin Cannan, Beveridge ಮುಂತಾದವರು ಅನುಮೋದನೆ ಮಾಡುವಂತಹ ಕೆಲಸವನ್ನು ಇಲ್ಲಿ ಮಾಡಿದ್ದಾರೆ. ಹಾಗಾಗಿ ಯೋಗಕ್ಷೇಮ ವ್ಯಾಖ್ಯೆಯು ನಾಲ್ಕು ರೀತಿಯ ಪ್ರಮುಖ ಅಂಶಗಳನ್ನು ಅದು ಒಳಗೊಂಡಿದೆ. ಹಾಗಾಗಿ ಕೇವಲ ಭೌತಿಕ ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಅಭೌತಿಕ ಯಾವುದೇ ರೀತಿಯ ಅಂಶಗಳನ್ನು ಇಲ್ಲಿ ಪರಿಗಣನೆಗೆ ತೆಗೆದುಕೊಂಡಿರುವುದಿಲ್ಲ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಇಲ್ಲಿ ಮಾನವನ ಯೋಗಕ್ಷೇಮದ ಅಧ್ಯಯನವೇ ಅರ್ಥಶಾಸ್ತ್ರದ ಗುರಿ ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮುಂದುವರೆದ ಭಾಗ. ಪ್ರೊಫೆಸರ್ ಪಿಗೋ ಅವರ ಮೇರೆಗೆ ಅರ್ಥಶಾಸ್ತ್ರವು ಆರ್ಥಿಕ ಯೋಗಕ್ಷೇಮದ ಪರಿಶೀಲನೆಯ ಶಾಸ್ತ್ರ ಎಂದು ಹೇಳಿದ್ದಾರೆ. ಆರ್ಥಿಕ ಯೋಗಕ್ಷೇಮವೆಂದರೆ ಹಣದ ಮಾನದಂಡದಿಂದ ಪ್ರತ್ಯಕ್ಷವಾಗಿಯೋ ಅಥವಾ ಪರೋಕ್ಷವಾಗಿ ಅಳೆಯಲು ಸಾಧ್ಯವಾಗುವಂಥದ್ದು. ಅಂದರೆ ಪ್ರತ್ಯಕ್ಷವಾಗಿ ಏನೋ ಅಳೆಯಬಹುದು ಅಥವಾ ಪರೋಕ್ಷವಾಗಿ ಅಳೆಯಬಹುದು. ಮಾನವನ ಯೋಗಕ್ಷೇಮವನ್ನು ಹಣದ ಮಾನದಂಡದಿಂದ ನಾವು ಅಳತೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಸೊ ಹಾಗಾಗಿ ಹಣದ ಮಾನದಂಡದಿಂದ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಅಳೆಯಲು ಸಾಧ್ಯವಾಗುವಂಥದ್ದು ಅನ್ನೋದನ್ನು ಎಡ್ವಿನ್ ಕ್ಯಾನನ್ ಕೂಡ ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಅವರ ಪ್ರಕಾರ ಮಾನವನ ಭೌತಿಕ ಯೋಗಕ್ಷೇಮಕ್ಕೆ ಕಾರಣವಾಗುವ ಅಂಶಗಳನ್ನು ಪರಿಶೀಲಿಸುವ ಶಾಸ್ತ್ರವೇ ಅರ್ಥಶಾಸ್ತ್ರ ಅನ್ನೋದನ್ನು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗೆ ಯೋಗಕ್ಷೇಮ ವ್ಯಾಖ್ಯಾನ ಮಾನವನ ಭೌತಿಕ ಯೋಗಕ್ಷೇಮಕ್ಕೆ ಹೆಚ್ಚು ಪ್ರಾಧಾನ್ಯತೆ ನೀಡುತ್ತದೆ. ಅರ್ಥಶಾಸ್ತ್ರ ಮಾರ್ಷಲ್ ಮತ್ತು ಅವರ ಅನುಯಾಯಿಗಳ ದೃಷ್ಟಿಯಲ್ಲಿ ಭೌತಿಕ ಯೋಗಕ್ಷೇಮ ವಿಜ್ಞಾನ ಎಂದು ಹೇಳಿದ್ದಾರೆ. ಇಲ್ಲಿ ಈ ಒಂದು ವ್ಯಾಖ್ಯೆಯನ್ನು ನೋಡಿದಾಗ ಅನೇಕ ವಿಮರ್ಶಾಕಾರರು ವಿಮರ್ಶೆಗಳನ್ನು ಮಾಡ್ತಾ ಇದ್ದಾರೆ. ಮಾರ್ಷಲ್ ಯೋಗಕ್ಷೇಮ ವ್ಯಾಖ್ಯಾನ ಸಂಪತ್ತಿನ ವ್ಯಾಖ್ಯಾನದಿಂದ ಅರ್ಥಶಾಸ್ತ್ರಕ್ಕೆ ಅಂಟಿಕೊಂಡಿದ್ದ ಕಳಂಕವನ್ನು ತೊಡೆದು ಹಾಕಿದೆ. ಅದರ ವ್ಯಾಪ್ತಿಯನ್ನು ವಿಸ್ತರಿಸುವಲ್ಲಿ ಯಶಸ್ವಿಯಾಯಿತು. ಈ ವ್ಯಾಖ್ಯಾನ 1932ರವರೆಗೆ ಜನಮನ್ನಣೆ ಗಳಿಸಿ ಜನಪ್ರಿಯವಾಗಿದ್ದಿತ್ತು. ಆದರೆ 1932ರಲ್ಲಿ ಪ್ರಕಟಗೊಂಡ ಪ್ರೊಫೆಸರ್ ಲಿಯೋನಲ್ ರಾಬಿನ್ಸ್ ರವರ ಕೃತಿ The Nature and Significance of Economic Science ಅರ್ಥಶಾಸ್ತ್ರದ ಚಿಂತನೆಯ ದಿಕ್ಕನ್ನು ಬದಲಿಸಿತ್ತು. ಪ್ರೊಫೆಸರ್ ರಾಬಿನ್ಸ್ ಅವರು ಯೋಗಕ್ಷೇಮ ವ್ಯಾಖ್ಯಾನವನ್ನು ಕಟುವಾಗಿ ಟೀಕಿಸಿದ್ದರು. ಅವರ ಪ್ರಕಾರ ಟೀಕಾಸ್ತ್ರಗಳು ಈ ಕೆಳಗಿನಂತಿವೆ. ಟೀಕೆಗಳು: ಸಂಕೋಚಿತ ಮತ್ತು ಅವೈಜ್ಞಾನಿಕ, ನ್ಯಾರೋ ಆ್ಯಂಡ್ ಅನ್ಸೈಂಟಿಫಿಕ್.
ಸೊ ಟೀಕಾಕಾರರು ಹಲವು ರೀತಿಯಲ್ಲಿ ಟೀಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರಾಬಿನ್ಸ್ ಅವರು ಮಾರ್ಷಲ್ ಅವರ ವ್ಯಾಖ್ಯಾನವನ್ನು ಸಂಕೋಚಿತ ಮತ್ತು ಅವೈಜ್ಞಾನಿಕ ಎಂದು ಟೀಕೆ ಮಾಡಿದ್ದಾರೆ. ಅಂದರೆ ಮಾರ್ಷಲ್ರವರ ವ್ಯಾಖ್ಯಾನ ಕೇವಲ ಭೌತಿಕ ಸರಕುಗಳು ಯೋಗಕ್ಷೇಮವನ್ನು ಹೆಚ್ಚಿಸಬಲ್ಲವು ಎಂದು ತಿಳಿಸುತ್ತದೆ. ಆದರೆ ವಾಸ್ತವವಾಗಿ ಕೆಲವು ಅಭೌತಿಕ ಅಂಶಗಳು ಕೂಡ ಮಾನವನ ಯೋಗಕ್ಷೇಮವನ್ನು ಹೆಚ್ಚಿಸಬಲ್ಲವು. ಉದಾಹರಣೆಗೆ ವೈದ್ಯರು, ಉಪಾಧ್ಯಾಯರು, ವಕೀಲರು, ಸಮಾಜ ಸೇವಕರು, ವಿಜ್ಞಾನಿಗಳು ಮುಂತಾದವರು ಕೂಡ ಸೇವೆಗಳು. ಈ ವ್ಯಾಖ್ಯಾನ ಕೇವಲ ಭೌತಿಕ ಯೋಗಕ್ಷೇಮ ಮಾತ್ರ ಪರಿಗಣಿಸುವುದರ ಮೂಲಕ ಅರ್ಥಶಾಸ್ತ್ರದ ವ್ಯಾಪ್ತಿಯನ್ನು ಸಂಕೋಚಿತಗೊಳಿಸಿದೆ. ಇಂತಹ ಪರಿಗಣನೆ ಅವೈಜ್ಞಾನಿಕವೂ ಆಗಿದೆ ಎನ್ನುವುದನ್ನು ಇವರು ಹೇಳ್ತಾರೆ. ಅದೇ ರೀತಿ ಎರಡನೇ ಅಂಶ ವರ್ಗೀಯವಾದದ್ದು. ಮಾರ್ಷಲ್ನ ವ್ಯಾಖ್ಯಾನವು ಸರಕುಗಳನ್ನು ಭೌತಿಕ ಮತ್ತು ಅಭೌತಿಕ ಎರಡು ಗುಂಪುಗಳನ್ನಾಗಿ ವಿಂಗಡಿಸಿ ಕೇವಲ ಭೌತಿಕ ಸರಕುಗಳು ಮಾತ್ರ ಯೋಗಕ್ಷೇಮ ಹೆಚ್ಚಿಸಬಲ್ಲವು ಎಂಬ ನಿಲುವು ತಾಳುತ್ತದೆ. ಆದರೆ ಮೇಲೆ ತಿಳಿಸಿದಂತೆ ಅಭೌತಿಕ ಸರಕುಗಳು ಸಹ ಮಾನವನ ಯೋಗಕ್ಷೇಮವನ್ನು ಹೆಚ್ಚಿಸಬಲ್ಲವು. ಈ ದೃಷ್ಟಿಯಲ್ಲಿ ಮಾರ್ಷಲ್ರವರ ವ್ಯಾಖ್ಯಾನ ವರ್ಗೀಯವಾದದ್ದು ಎಂದು ರಾಬಿನ್ಸ್ ಅವರು ಅಭಿಪ್ರಾಯವನ್ನು ತಾಳುತ್ತಾರೆ. ಹಾಗಾಗಿ ಈ ವ್ಯಾಖ್ಯೆಯನ್ನು ನೋಡಿದಾಗ ಭೌತಿಕ ಅಭೌತಿಕ ಎರಡೂ ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಬೇಕಾಗಿತ್ತು. ಆದರೆ ಕೇವಲ ಒಂದೇ ಅಂಶವನ್ನು ಪರಿಗಣನೆಗೆ ತೆಗೆದುಕೊಂಡಿರುವುದರಿಂದ ಇದು ಸರಿಯಾದ ವ್ಯಾಖ್ಯಾನ ಅಲ್ಲ ಅನ್ನೋದನ್ನು ಇಲ್ಲಿ ಲಿಯೋನಲ್ ರಾಬಿನ್ಸ್ ಅವರು ಟೀಕೆಯನ್ನು ಈ ಒಂದು ವ್ಯಾಖ್ಯಾನಕ್ಕೆ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಅಭೌತಿಕ ಸರಕುಗಳು ಸಹ ಮಾನವನ ಯೋಗಕ್ಷೇಮವನ್ನು ಹೆಚ್ಚಿಸಬಲ್ಲವು ಎನ್ನುವುದನ್ನು ನಾವು ತಿಳಿಯಬಹುದು. ಯೋಗಕ್ಷೇಮ ವ್ಯಾಖ್ಯೆಯಲ್ಲಿರುವ ಮೂರನೆಯ ಟೀಕೆ, ಎಲ್ಲ ಭೌತಿಕ ಸರಕುಗಳು ಮಾನವನ ಕಲ್ಯಾಣ ಹೆಚ್ಚಿಸಿರುವುದಿಲ್ಲ. All material goods cannot promote welfare. Marshall ಮೇರೆಗೆ ಭೌತಿಕ ಸರಕುಗಳು ಮಾನವನ ಕಲ್ಯಾಣ ಅಥವಾ ಯೋಗಕ್ಷೇಮವನ್ನು ಹೆಚ್ಚಿಸುತ್ತವೆ ಅನ್ನೋದನ್ನು ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಆದರೆ ವಾಸ್ತವವಾಗಿ ಎಲ್ಲ ಭೌತಿಕ ಸರಕುಗಳು ಮಾನವನ ಯೋಗಕ್ಷೇಮವನ್ನು ಹೆಚ್ಚಿಸುವುದಿಲ್ಲ. ಯಾಕಂದರೆ ಇಲ್ಲಿ ಉದಾಹರಣೆಗೆ ತೆಗೆದುಕೊಂಡಾಗ ಭೌತಿಕ ಸರಕುಗಳು ಮಾನವನ ಯೋಗಕ್ಷೇಮವನ್ನು ಹೆಚ್ಚಿಸುವುದಿಲ್ಲ. ಉದಾಹರಣೆಗೆ ಭೌತಿಕ ಸರಕುಗಳಾದಂತಹ ತಂಬಾಕು, ಅಫೀಮು, ಮದ್ಯ, ಹಾನಿಕಾರಕ ಔಷಧಿಗಳು ಮುಂತಾದವು ಮಾನವನ ಕಲ್ಯಾಣವನ್ನು ಹೆಚ್ಚಿಸುವುದರ ಬದಲು ಕಡಿಮೆ ಮಾಡುತ್ತವೆ ಎನ್ನುವುದನ್ನು ಇಲ್ಲಿ ನಾವು ತಿಳಿದುಕೊಳ್ಳಬೇಕಾಗತ್ತೆ. ಹಾಗಾಗಿ ಭೌತಿಕ ಸರಕುಗಳು ಕೂಡ ಮಾನವನ ಕಲ್ಯಾಣವನ್ನು ಹೆಚ್ಚಿಸುವುದಿಲ್ಲ. ಮಾನವನ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂಥ ಸಾಧ್ಯತೆ ಭೌತಿಕ ಸರಕುಗಳಿಂದ ಸಾಧ್ಯ ಇದೆ ಅನ್ನೋದನ್ನು ಇಲ್ಲಿ ನಾವು ತಿಳ್ಕೊಳ್ಬೇಕಾಗ್ತದೆ. ಅದೇ ರೀತಿ ನಾಲ್ಕನೇ ಅಂಶ, ನಾಲ್ಕನೇ ಟೀಕೆ, ಯೋಗಕ್ಷೇಮದ ಮಾಪನ ಅಸಾಧ್ಯ.
ಅಂದರೆ ಮಾನವನ ಯೋಗಕ್ಷೇಮವನ್ನು ಹಣದ ಅಳತೆಗೋಲಿನಿಂದ ಅಳೆಯುವುದು ಸಾಧ್ಯವಿದೆ ಎಂದು ಯೋಗಕ್ಷೇಮ ವ್ಯಾಖ್ಯಾನ ಅಭಿಪ್ರಾಯ ತಾಳುತ್ತದೆ. ಆದರೆ ವಾಸ್ತವವಾಗಿ ಯೋಗಕ್ಷೇಮದ ನೇರ ಮಾಪನ ಅಸಾಧ್ಯ. ಏಕೆಂದರೆ ಯೋಗಕ್ಷೇಮ ವ್ಯಕ್ತಿಯಿಂದ ವ್ಯಕ್ತಿಗೆ, ಸ್ಥಳದಿಂದ ಸ್ಥಳಕ್ಕೆ ಭಿನ್ನವಾಗಿರುತ್ತದೆ ಹಾಗೂ ಅದು ಮಾನಸಿಕವಾದದ್ದು ಅನ್ನೋದನ್ನು ಇಲ್ಲಿ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಬೇಕಾಗ್ತದೆ. ಹಾಗಾಗಿ ಯೋಗಕ್ಷೇಮ ಅಂತಕ್ಕಂಥದ್ದು ವ್ಯಕ್ತಿಯಿಂದ ವ್ಯಕ್ತಿಗೆ, ಸ್ಥಳದಿಂದ ಸ್ಥಳಕ್ಕೆ ಭಿನ್ನವಾಗಿರುತ್ತದೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಟೀಕೆ ನಂಬರು 5, ಮೂಲ ಸಮಸ್ಯೆಗಳ ನಿರ್ಲಕ್ಷ್ಯ. ಮಾರ್ಷಲ್ರ ವ್ಯಾಖ್ಯಾನ ಅರ್ಥಶಾಸ್ತ್ರದ ಮೂಲ ಸಮಸ್ಯೆಗಳಾದಂತಹ ಅಪರಿಮಿತ ಬಯಕೆಗಳು, ಮಿತವಾದ ಸಂಪನ್ಮೂಲಗಳು, ಆಯ್ಕೆಯ ಸಮಸ್ಯೆ ಮುಂತಾದವುಗಳನ್ನು ಪರಿಗಣಿಸುವುದಿಲ್ಲ. ಆದ್ದರಿಂದ ಈ ವ್ಯಾಖ್ಯಾನ ಒಪ್ಪಿಕೊಳ್ಳುವುದು ಸಾಧ್ಯವಿಲ್ಲ ಎಂದು ತಿರಸ್ಕರಿಸಲಾಯಿತು ಅನ್ನೋದನ್ನು ಇಲ್ಲಿ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗ್ತದೆ. ಯಾಕಂದರೆ ಆರ್ಥಿಕತೆಯಲ್ಲಿ ಮೂಲಭೂತ ಸಮಸ್ಯೆಗಳು ಇದ್ದೇ ಇರ್ತವೆ. ಆ ಸಮಸ್ಯೆಗಳ ನಿರ್ಲಕ್ಷ್ಯವನ್ನು ಈ ಒಂದು ವ್ಯಾಖ್ಯೆಯಲ್ಲಿ ಮಾಡಲಾಗಿದೆ ಎನ್ನುವುದನ್ನು ಹಲವಾರು ರೀತಿಯ ವ್ಯಾಖ್ಯಾನಕಾರರು ತಿರಸ್ಕಾರ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿ ಆರನೇ ಅಂಶ, ಯೋಗಕ್ಷೇಮ ಪದದ ಬಳಕೆಗೆ ವಿರೋಧ. ಅಂದರೆ ಪ್ರೊಫೆಸರ್ ಮಾರ್ಷಲ್ ಅವರು ಅರ್ಥಶಾಸ್ತ್ರ ಮತ್ತು ಮಾನವನ ಯೋಗಕ್ಷೇಮದ ನಡುವೆ ಸಂಬಂಧ ಕಲ್ಪಿಸುತ್ತಾರೆ. ಆದರೆ ಪ್ರೊಫೆಸರ್ ರಾಬಿನ್ಸ್ ಅವರು ಯೋಗಕ್ಷೇಮ ಎಂಬ ಪದ ಬಳಕೆಗೆ ವಿರೋಧ ವ್ಯಕ್ತಪಡಿಸುತ್ತಾರೆ. ಅವರ ಪ್ರಕಾರ ಯೋಗಕ್ಷೇಮ ಎಂಬ ಪದ ನೈತಿಕ ಮೌಲ್ಯಗಳ ಅಂಶಗಳನ್ನು ಒಳಗೊಂಡಿರುವುದರಿಂದ ಅರ್ಥಶಾಸ್ತ್ರ ಎಂಬ ಪರಿಶುದ್ಧ ವಿಜ್ಞಾನದಲ್ಲಿ ಅಂತಹ ಪದಗಳನ್ನು ಬಳಸಲೇಬಾರದು ಎನ್ನುತ್ತಾರೆ. ಹೌದು, ಸತ್ಯವಾದ ಮಾತು ಅನ್ನೋದನ್ನು ಇಲ್ಲಿ ನಾವು ತಿಳ್ಕೊಳ್ಬೇಕಾಗ್ತದೆ. ಹಾಗಾಗಿ ಅವರು ಇಲ್ಲಿ ಇದಕ್ಕೆ ಟೀಕೆಯನ್ನು ವ್ಯಕ್ತಪಡಿಸ್ತಾರೆ. ಇಷ್ಟೇ ಅಲ್ಲದೆ ಮಾರ್ಷಲ್ರ ವ್ಯಾಖ್ಯಾನ ಆಧುನಿಕ ಆರ್ಥಿಕ ವ್ಯವಸ್ಥೆಗಳ ಜಟಿಲ ಸಮಸ್ಯೆಗಳಾದ ಬಡತನ, ನಿರುದ್ಯೋಗ, ದಾರಿದ್ರ್ಯ, ಆರ್ಥಿಕ ಆವರ್ತಗಳು, ಅಭಿವೃದ್ಧಿಯ ಸಮಸ್ಯೆಗಳು ಮುಂತಾದವುಗಳನ್ನು ಪರಿಗಣಿಸುವುದೇ ಇಲ್ಲ. ಅಷ್ಟೇ ಅಲ್ಲದೆ ಮಾರ್ಷಲ್ನ ಅರ್ಥಶಾಸ್ತ್ರ ಯಾವುದೇ ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವುದಿಲ್ಲ. ಮೇಲಿನ ಟೀಕೆಗಳು ಹೊರತಾಗಿಯೂ ಮಾರ್ಷಲ್ರ ವ್ಯಾಖ್ಯಾನ ಸಾಕಷ್ಟು ಜನಮನ್ನಣೆ ಗಳಿಸಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಅವರು ಅರ್ಥಶಾಸ್ತ್ರವನ್ನು ಒಂದು ಭದ್ರ ಬುನಾದಿಯ ಮೇಲೆ ಬೆಳೆಸಲು ಯತ್ನಿಸಿದಂತಹ ಮೊದಲ ಅರ್ಥಶಾಸ್ತ್ರಜ್ಞ ಎಂಬ ಸತ್ಯವನ್ನು ಮರೆಮಾಚುವಂತಿಲ್ಲ. ಯಾಕಂದರೆ ಇವತ್ತು ಅರ್ಥಶಾಸ್ತ್ರ ಎನ್ನುವ ಪದವನ್ನು ಸ್ವತಂತ್ರವಾಗಿ ಬಳಕೆ ಮಾಡಿದಂತಹ ಒಬ್ಬ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ ಯಾರಂದರೆ ಅವರು ಅಲ್ಫ್ರೆಡ್ ಮಾರ್ಷಲ್ರವರು. ಹಾಗಾಗಿ ಅಲ್ಫ್ರೆಡ್ ಮಾರ್ಷಲ್ರವರು ಯೋಗಕ್ಷೇಮ ವ್ಯಾಖ್ಯಾನದಲ್ಲಿ ತಮ್ಮದೇ ಆದ ಕೊಡುಗೆಗಳನ್ನು ನೀಡಿದ್ದಾರೆ. ಆದರೂ ಕೂಡ ಇದು ಹಲವಾರು ರೀತಿಯ ವ್ಯಕ್ತಿಗಳ ಟೀಕೆಗೆ ಒಳಗಾಯಿತು ಅನ್ನೋದನ್ನು ಗಮನಿಸಬೇಕಾಗತ್ತೆ.